ಡೆಂಗ್ಯೂ ಅದರ ಬಗ್ಗೆ ಗೊತ್ತುಂಟು, ಈಗ ಜಾಸ್ತಿ ಆಗ್ತಾ ಉಂಟು. ಬಂದ ಮೇಲೆ ನಾವು ಮಲೇರಿಯಾ ಬಂತು, ಡೆಂಗ್ಯೂ ಬಂತು ಹೇಳಿ ರಜೆ ಮಾಡೋದಕ್ಕಿಂತ ಮೊದಲೇ ಜಾಗ್ರತೆ ಮಾಡಬೇಕು. ಒಂದು ನಿಮ್ಮ ಸ್ವಚ್ಛತೆ, ನಿಮ್ಮ ಮೈಕೈಗೆ ಕಚ್ಚದ ಹಾಗೆ ನಾವು ಗಟ್ಟಿಯಾಗಿ ಇದು ಮಾಡಿಕೊಂಡು ಕಾಲಿಗೆ ಇಂದ ಕೆಳಗೆ ಸಂಜೆ ಹೊತ್ತಿಗೆಲ್ಲ ಜಾಸ್ತಿ ಕಚ್ಚುದು, ಆದಷ್ಟು ಎಣ್ಣೆ ಹಾಕುದು ಅಥವಾ ಸೊಳ್ಳೆ ಪರದೆ ಯೂಸ್ ಮಾಡುದು, ಅಂಥದ್ದೆಲ್ಲ ಯೂಸ್ ಮಾಡುದು. ಹಾಗೆ ಮನೆಯ ಮತ್ತು ಶಾಲೆಯ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುದು, ನೀರು ನಿಲ್ಲದ ಹಾಗೆ ಬೊಂಡದ್ದು ಇದು ಗೊತ್ತುಂಟಲ್ಲ, ಟೈರ್ ಇದು ಎಲ್ಲೆಲ್ಲಿ ನೀರು ನಿಲ್ತದೆ, ನಾನು ಅದೇ ಇದೇ ಹೇಳುದಿಲ್ಲ, ಎಲ್ಲೆಲ್ಲಿ ನಿಲ್ತದೆ ಅದನ್ನು ನೀವು ಸಹ ಒಟ್ಟಿಗೆ ಸೇರಿಕೊಂಡು ಅವರೇ ಮಾಡಬೇಕು ಇವರೇ ಮಾಡಬೇಕಾಗಿದಲ್ಲ, ನಮ್ಮದು ನಾವು ನೋಡಿಕೊಂಡ್ರೆ ನಮ್ಮ ಮನೆ ನಮ್ಮ ಮ- ಸ್ವಚ್ಛತೆ ಮಾಡಿಕೊಂಡ್ರೆ ಸ- ಸರಿ ಆಗ್ತದೆ. ಹಾಗೆ ಅಂಥದ್ದೊಂದು ಜಾಗ್ರತೆ ಮಾಡಿ ಸೊ ಮಲೇರಿಯಾ ಡೆಂಗ್ಯೂ ಬರದಾಗೆ ನೋಡಿಕೊಳ್ಬೇಕು. ಮತ್ತೊಂದು ನಿಮ್ಮ ಆ, ಇದು ಸ್ವಚ್ಛತೆಯೊಟ್ಟಿಗೆ ಫುಡ್, ಒಳ್ಳೆ ಫುಡ್ ತಗೊಂಡ್ರೆ ಮಾತ್ರ ನೀವು ಆರೋಗ್ಯವಾಗಿ ಇರ್ತೀರಿ ಅಲ್ವಾ? ಆ, ಸ್ವಾಸ್ಥ್ಯ ಹೇಳುವಾಗಲೇ ಹೇಳ್ತಾರೆ, ಶರೀರ ಮತ್ತೆ ಮನಸ್ಸು ಎರಡೂ ರೀತಿಯಲ್ಲಿ ಸ್ವಾಸ್ಥ್ಯಕ್ಕೆ ಒಳ್ಳೇದಿರ್ಬೇಕು. ಶರೀರಕ್ಕೆ ಒಳ್ಳೆ ಫುಡ್ ಬೇಕು ಅಂದ್ರೆ ಈ ಹೊರಗಡೆ ತಿನ್ನುವಂಥ ಜಂಕ್ ಫುಡ್ಗಳೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು. ಒಳ್ಳೆ ಮನೆಯಲ್ಲಿ ಮಾಡುವಂಥ ಫುಡ್ಗಳನ್ನೇ ತಗೊಂಡ್ರೆ ನಿಮ್ಗೆ ಏನು ಸಮಸ್ಯೆ ಆಗುದಿಲ್ಲ. ನಿಮ್ಮ ಏಜಿಗೆ ಎಲ್ಲ ತಿನ್ಬೋದು, ಏನು ತಿನ್ನಬಾರ್ದು ಏನಿಲ್ಲ, ಆದ್ರೆ ಎಲ್ಲ ಒಂದು ಹಿತವಾಗಿ ಮಿತವಾಗಿ ತಿಂದ್ರೆ ಏನು ಸಮಸ್ಯೆ ಆಗುದಿಲ್ಲ. ಹಾಗೆಯೇ ಹೊರಗಡೆ ಫುಡ್ಡು ಮತ್ತೆ ಮಾನಸಿಕ ಸಹ ನೀವು ಒಳ್ಳೆಯದಾಗಿ ಇರಬೇಕು. ಅದಕ್ಕೋಸ್ಕರ ಆದಷ್ಟು ಮನಸ್ಸಿನಲ್ಲಿ ಟೆನ್ಷನ್ಸ್ ಯಾವುದು ಮಾಡದೆ, ಆದಷ್ಟು ಟಿವಿ ಮೊಬೈಲಿಗೆ ಬೀಳದೆ ಅಥವಾ ಮಾದಕ ವ್ಯಸನಗಳಿಗೆ ಬೀಳದೆ ಎಷ್ಟು ಜಾಗೃತರಾಗ್ತೀರಾ ಅಂದ್ರೆ ಈ ಸಿಗರೇಟು ಎಲ್ಲ ಅದರಲ್ಲಿ ಬರ್ತದೆ, ಸಿಗರೇಟು ತಂಬಾಕು ಹ್ಮ್, ಅಂಥದ್ದೆಲ್ಲ ಯಾವುದು ಬೀಳದೆ ನೀವು ಎಷ್ಟು ಮುಂದೆ ಹೋಗ್ತೀರಾ, ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಒಂದು ಇದರಲ್ಲಿ ವಿಶ್ವಾಸ ಇಟ್ಟದಕ್ಕೆ ನೀವು ತೊ- ಮಾಡಿ ತೋರಿಸ್ಬೇಕು. ಟೆಂತ್ ಆದ್ಮೇಲೆ ಸ್ಟಾರ್ಟ್ ಆಗುದು ಎಲ್ಲರಿಗೂ, ನಾವು ದೊಡ್ಡದಾದೆವು, ಅದನ್ನು ಇಲ್ಲಿಯೇ ಜಾಗ್ರತೆ ಮಾಡಬೇಕು, ಗೊತ್ತಾಯ್ತಲ್ವಾ? ಹ್ಮ್?